ಎಲ್ರಿಗೂ ನಮಸ್ತೆ. ಇಲ್ಲಿ ಬಂದಿರೋದು ಬೆಳಕು ಚಾರಿಟಬಲ್ ಟ್ರಸ್ಟ್, ಬೆಂಗಳೂರು. ಇಲ್ಲಿ ನಾವು ಬಂದಿರೋ ಉದ್ದೇಶ ಏನು ಅಂತಂದ್ರೆ, SLC ಪ್ರೌಢಶಾಲೆಯಲ್ಲಿ ಯಾರು ಅತ್ಯುತ್ತಮ ಅಂಕೆ ಜಾಸ್ತಿ ಮಾರ್ಕ್ಸ್ ತೆಗೆದಿರ್ತಾರೆ, ಅವರಿಗೆ ನಾವು ಗುರುತಿಸ್ಬಿಟ್ಟು ಒಂದು ಸಹಾಯಧನ ಕೊಟ್ಬಿಟ್ಟು, ಅವರಿಗೆ ಪ್ರೋತ್ಸಾಹ ಧನ ಅಂತ ಹೇಳಿ ನೀಡಿ, ಚಿಕ್ಕದಾಗಿ ಒಂದು ಸನ್ಮಾನ ನೀಡಿ, ಅವರಿಗೆ ಒಂದು ಎಜುಕೇಶನ್ ಕಿಟ್ ಅಂತ ಹೇಳಿ ಕೊಡೋ ಒಂದು ಉದ್ದೇಶದಿಂದ ನಾವು ಪ್ರತಿಯೊಂದು ಜಿಲ್ಲೆಯಲ್ಲೂ ಒಬ್ರೊಬ್ರು ಸೆಲೆಕ್ಟ್ ಮಾಡಿ, ಈ ಮಂಡ್ಯ ಜಿಲ್ಲೆಯಿಂದ ವಿದ್ಯಾರ್ಥಿ ಮಂಜುಳಾ ಅನ್ನೋ ವಿದ್ಯಾರ್ಥಿನ ನಾವು ಸೆಲೆಕ್ಟ್ ಮಾಡಿದ್ದೀವಿ. ಆ ಉದ್ದೇಶದಿಂದ ನಾವು ಬೆಂಗಳೂರಿಂದ ಇಲ್ಲಿವರೆಗೂ ಸಹ ಹುಡ್ಕೊಂಡ್ ಬಂದಿದ್ದೀವಿ. ನಮ್ದು ಹೆಂಗಾಗುತ್ತೆ ಅಮ್ಮ, ಬೆಂಗಳೂರಲ್ಲಿ ನಾವು ಬೆಳಕು ಚಾರಿಟಬಲ್ ಟ್ರಸ್ಟ್ ಅಂತೇಳಿ ನಾವು ವರ್ಕ್ ಯಾವ ತರ ಮಾಡ್ತೀವಿ ಅಂತಂದ್ರೆ, ಪ್ರತಿ ತಿಂಗಳು ಒಂದೊಂದು ಸಮಾಜ ಸೇವೆ, ಅದು ಏನೇ ಇರಲಿ, ಅದು ರೋಡು ಕಸ ಕ್ಲೀನಿಂಗ್ ಸ್ವಚ್ಛತೆ ಇರ್ಬೋದು, ಪ್ರಾಣಿ ಪಕ್ಷಿಗಳಿಗೆ ಊಟ ಹಾಕೋದು, ನೀರು ಹಾಕೋಂಥದ್ದು ಇರೋದು, ಈ ಖಾಲಿ ಜಾಗದಲ್ಲಿ ಹೋಗಿ ಗಿಡ ನೆಡೋದು, ಆಮೇಲೆ ಅನಾಥಾಶ್ರಮ, ವೃದ್ಧಾಶ್ರಮಗಳಿಗೆ ನಾವು ಊಟ ತಿಂಡಿ ಎಲ್ಲ ವ್ಯವಸ್ಥೆ ಮಾಡಿ, ಮೆಡಿಸಿನ್ಗಳು, ಬಟ್ಟೆ ಏನು ಅವಶ್ಯಕತೆ ಇರ್ತವೆ ಅದನ್ನೆಲ್ಲ ನಾವು ನಮ್ಮ ಬೆಳಕು ಚಾರಿಟಬಲ್ ಟ್ರಸ್ಟ್ ಅಂತೇಳಿ ಲಾಸ್ಟ್ ಕಳೆದ 6 ವರ್ಷದಿಂದ ನಾವು ಈ ತರ ಒಂದು ಪ್ರತಿ ತಿಂಗಳು ಸಹ, ಒಂದು ತಿಂಗಳು ಸಹ ನಾವು ನಿಲ್ಸೇ ಇಲ್ಲ. 6 ತಿಂಗಳಿಂದ ನಾವು ವರ್ಕ್ ಮಾಡ್ಕೊತಾ ಬರ್ತಾ ಇದೀವಿ. ಈ ಉದ್ದೇಶದಿಂದ ಈ ತಿಂಗಳು ಕಾರ್ಯಕ್ರಮ ಮಾಡುವಾಗ ನಾವು ಈ ತರ SLC pass ಆಗಿರ್ತಾರೆ, ಅವ್ರಿಗೆ ಕಾಲೇಜಿಗೆ ಹೋಗಕ್ಕೆ ಏನಾದರೂ ಒಂದು ಸಹಾಯ ಮಾಡೋ ಉದ್ದೇಶದಿಂದ ನಾವೇನ್ ಮಾಡಿದೀವಿ, ನಾವು ಈ ತರ ಒಂದು ಕಾರ್ಯಕ್ರಮ ಆಯೋಜನೆ ಮಾಡಿ ಈ ಲಾಸ್ಟ್ ಕಳೆದ ಒಂದು ಭಾನುವಾರ ಏನ್ ಮಾಡಿದ್ವಿ, ಒಂದು 5 ಜಿಲ್ಲೆ ಹೋಗಿದ್ವಿ. ಈ ವಾರ ಒಂದು 5 ಜಿಲ್ಲೆಯಲ್ಲಿ ನಮ್ಮ ಸ್ನೇಹಿತರೆಲ್ಲ ಹೋಗಿದ್ದಾರೆ. ಇವಾಗ ಮಂಡ್ಯ ಜಿಲ್ಲೆಗೆ ನಮ್ಮ ಸ್ನೇಹಿತರೆಲ್ಲ ಎಷ್ಟು ಜನ ಸೇರಿ ನಾವೆಲ್ಲ ಒಟ್ಟಿಗೆ ಬಂದಿದ್ದೀವಿ. ಅದಕ್ಕೆ ಒಂದು ಚಿಕ್ಕದಾಗಿ ಒಂದು ಸನ್ಮಾನ ಮಾಡ್ಬಿಟ್ಟು ಹುಡುಗಿಗೆ ಒಂದು ಪ್ರೋತ್ಸಾಹ.